ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನಾವು ತಿಳ್ಕೊಳ್ಳುವ ಕಾಲ. ಯಾಕೆಂದರೆ ಭಾಗ್ಯದಲ್ಲಿದ್ದಂತಹ ಅಂಗಾರಕ ಇದೇ ಜೂನ್ ತಿಂಗಳಿನಲ್ಲಿ ಕರ್ಮಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈಗಾಗಲೇ ಕರ್ಮಸ್ಥಾನಕ್ಕೆ ಪ್ರವೇಶ ಮಾಡಿದವನು ಸ್ಫೋಟಕ ಗ್ರಹವಾದಂತಹ ಕೇತು. ಇವರಿಬ್ಬರ ಸಮಾಗಮದಿಂದ ಏನೆಲ್ಲ ಫಲಗಳು ಉಂಟಾಗತ್ತೆ ಇದನ್ನು ನಾವು ನೋಡುವುದಾದರೆ, ವೃಶ್ಚಿಕ ರಾಶಿಯವರಿಗೆ ಭೂಮಿಗೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಶುಭ ಫಲಗಳೇ ಇದ್ದಾವೆ. ವಿವಿಧ ಧನಾಪ್ತಿ ಅಂತ ಹೇಳಿದರು, ಬೇರೆ ಬೇರೆ ಮೂಲಗಳಿಂದ ಧನಪ್ರಾಪ್ತಿ ಮತ್ತು ಭೂಮಿ ಯೋಗ ಹಾಗೂ ಕೋರ್ಟ್ ಕಚೇರಿಯಲ್ಲಿ ಯಾವುದಾದ್ರೂ ವ್ಯವಹಾರಗಳಿದ್ರೆ, ವ್ಯಾಜ್ಯಗಳಿದ್ರೆ ಅವುಗಳೆಲ್ಲ ಜಯವನ್ನು ಲಾಭವನ್ನು ಕಾಣುವಂತಹ ಕಾಲ ಹಾಗೂ ಆಕಸ್ಮಿಕವಾಗಿ ಲಾಭ ಉಂಟಾಗುವಂತಹ ಕಾಲ. ಇನ್ನು ದೇಹ ಸೌಖ್ಯ, ಒಳ್ಳೆಯ ವಿದ್ಯಾಪ್ರಾಪ್ತಿ, ಆದರೆ ಊಟದಲ್ಲಿ ಅರುಚಿ. ಏನೇ ಒಳ್ಳೊಳ್ಳೆ ಪದಾರ್ಥಗಳನ್ನು ಮಾಡಿ ಹಾಕಿದರೂ ಕೂಡ ಊಟದಲ್ಲಿ ನಿಮಗೆ ರುಚಿ ಸಿಕ್ಕದೆ ಅರುಚಿಯ ಯೋಗ. ನಾಲ್ಕರ ರಾಹುವಿನ ಕಾರಣದಿಂದ ಶೋಕ ಹಾಗೂ ಪಂಚಮದ ಶನಿಯ ಕಾರಣದಿಂದ ಕಾರ್ಯಹಾನಿ, ಮನಸ್ತಾಪ ಮತ್ತು ಜ್ಞಾತಿ ಕಲಹ. ವೃಶ್ಚಿಕ ರಾಶಿಯ ಕೆಲವರಿಗೆ, ಗರ್ಭಿಣಿಯರಿಗೆ ಅದರಲ್ಲೂ ವಿಶೇಷವಾಗಿ ಗರ್ಭ ನಷ್ಟ ಆಗುವ ಸಾಧ್ಯತೆಗಳು ಇದೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಮಕ್ಕಳನ್ನು ಹೊಂದಿದವರಿಗೆ ಮಕ್ಕಳಿಂದ ಸ್ವಲ್ಪ ಮಟ್ಟಿನ ಕಿರಿಕಿರಿಯ ಅನುಭವ ಉಂಟಾಗತ್ತೆ. ಪಂಚಮದ ಮಾಂದಿಯ ಕಾರಣದಿಂದ ಉದರದಲ್ಲಿ ವ್ಯಾಧಿ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಲಕ್ಷಿಸದೇ ಇರುವ ಹಾಗಿಲ್ಲ, ಬಹಳ ಗಂಭೀರವಾಗಿ ಲಕ್ಷಿಸಬೇಕಾಗತ್ತೆ. ಹಾಗೂ ಸಂತಾನ ಚಿಂತೆ ನಾನು ಮೊದಲಿಗೆ ಅದನ್ನು ವಿವರಿಸಿದ್ದೇನೆ. ಇನ್ನು ಅಷ್ಟಮದ ಗುರುವಿನ ಕಾರಣದಿಂದ ಚೋರಬಾಧೆ, ರಾಜಭೀತಿ. ಈ ಚೋರಬಾಧೆಯಲ್ಲಿ ನೀವು ಗಮನಿಸಬೇಕಾದ್ದು, ಮನೆಯಲ್ಲಿದ್ದಾಗ ಯಾವುದೇ ಕಳ್ಳತನ ಎನ್ನುವಂಥದ್ದು ಉಂಟಾಗೋದಿಲ್ಲ. ಪ್ರಯಾಣದಲ್ಲಿ ಚೋರಭೀತಿ ಇದು ಅಸಾಧ್ಯತೆಗಳು ಹೆಚ್ಚಾಗಿದೆ. ವ್ಯಯದ ಚಂದ್ರನ ಕಾರಣದಿಂದ ಸುಖಹಾನಿ ಮತ್ತು ಅಲ್ಪ ಕೃಷಿ ಎನ್ನುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಇದು ಕೇವಲ ನಾನು ಗೋಚಾರ ರೀತಿ ನೂರರಲ್ಲಿ ಮೂವತ್ತು ಭಾಗ ಮಾತ್ರ ಫಲ ನಿರೂಪಣೆಯನ್ನು ಮಾಡಿದ್ದೇನೆ. ಇನ್ನು ಉಳಿದಂತೆ ನಿಮ್ಮ ನಿಮ್ಮ ಜಾತಕವನ್ನು ನೋಡಿಕೊಳ್ಳಬೇಕು. ಅದರಲ್ಲಿ ಯೋಗ ಹೇಗಿದೆ ಮತ್ತು ದಶಾಭುಕ್ತಿ ಯಾವುದು ನಡೀತಾ ಇದೆ, ಅದರ ಯೋಗ ಫಲಗಳನ್ನು ಅನುಸರಿಸಿ ನೀವು ಫಲ ನಿಷ್ಕರ್ಷೆಯನ್ನು ಮಾಡಿ ಬೇಕಾದ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗತ್ತೆ. ಈ ಮೂವತ್ತು ಭಾಗ ದೋಷ ನಿವಾರಣೆಗೆ ಬೇಕಾಗಿ ಸ್ವಯಂಭೂ ಲಿಂಗ ದರ್ಶನ ಮತ್ತು ಈಶ್ವರನ ವಿಶಿಷ್ಟವಾದ ಒಂದು ಮಂತ್ರ ಇದೆ. ಇದರಲ್ಲಿ ತಾನು ತನ್ನ ಪರಿವಾರದಿಂದ ಕೂಡಿದ ಶಿವನನ್ನು ಸ್ತುತಿಸುವ ಒಂದು ಮಂತ್ರ. ಇದರ ಅನುಷ್ಠಾನ ಬಹಳ ಫಲವನ್ನು ನಿಮಗೆ ಕೊಡುತ್ತೆ. ಸ್ತೋತ್ರ ಹೀಗಿದೆ: ನಮಃ ಶಿವಾಯ ಸೋಮಾಯ ಸಗಣಾಯ ಸಸೂನವೇ ಸವೃಷಾಯ ಸಶೂಲಾಯ ಸಕಾ ಸಕಪಾಲಾಯ ಸೇಂದವೇ. ಈ ಶಿವನ ಸ್ತೋತ್ರ ಪಠನದಿಂದ ಹೆಚ್ಚು ಹೆಚ್ಚು ಜಪಿಸುವುದರಿಂದ ವೃಶ್ಚಿಕ ರಾಶಿಯವರು ನಿಮಗಿರುವ ಎಲ್ಲ ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು ಎನ್ನುವುದಾಗಿ ನಿಮಗೆ ಶುಭವಾಗಲಿ ಜೂನ್ ತಿಂಗಳಿನಲ್ಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.